ಇತ್ತ ದ್ರೋಣನು ಸಾತ್ಯಕಿಯು ಮತ್ತೊಮ್ಮೆ ಹೋರಾಡಿದರು. ಶಲನನ್ನು ಸಹದೇವನ ಮಗನು ಕೊಂದು ಹಾಕಿದನು. ಭೀಮನು ಆಲಂಬುಷನನ್ನು ಸೋಲಿಸಲು ಅವನು ಘಟೋತ್ಕಚನ ಮೇಲೆ ಏರಿ ಹೋದನು. ಇಬ್ಬರಿಗೂ ಮಾಯಾಯುದ್ಧವು ಬಹು ಹೊತ್ತಾಯಿತು. ಕೊನೆಗೆ ಘಟೋತ್ಕಚನು ಗಿಡುಗನ ರೂಪದಲ್ಲಿ ಬಂದು ಆಲಂಬುಷನನ್ನು ಆಕಾಶಕ್ಕೆ ಎತ್ತಿಕೊಂಡು ಹೋಗಿ ಅಲ್ಲಿಂದ ಹೊತ್ತು ಹಾಕಿ ಸಾಯಿಸಿದನು. ಬಕಾಸುರನ ಗೆಳೆಯನಾದ ಆಲಂಬುಷನು ಭೀಮನನ್ನು ಕೊಂದು ಗೆಳೆಯನ ಸಾವಿಗೆ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಕೌರವರ ಕಡೆಗೆ ಸೇರಿಕೊಂಡಿದ್ದನು. ಅದರ ಬದಲಿಗೆ ಭೀಮನ ಮಗನಿಂದಲೇ ಅವನು ಸಾಯಬೇಕಾಯಿತು. ಯುಧಿಷ್ಠಿರನು ಘಟೋತ್ಕಚನನ್ನು ಆಲಿಂಗಿಸಿಕೊಂಡನು. ಭೀಮನ ಮಗನ ಸಾಹಸದಿಂದ ಸಂತೋಷಪಟ್ಟನು. ಆಗ ಅವರಿಗೆ ಪಾಂಚಜನ್ಯವು ಕೇಳಿಸಿತು. ಕೃಷ್ಣನು ಬೇಕಂತಲೇ ಗಾಂಡೀವ ಧ್ವನಿಯನ್ನು ಮುಳುಗಿಸುವಷ್ಟು ಜೋರಾಗಿ ಶಂಖವನ್ನು ಊದಿದನು. ಇದರ ಉದ್ದೇಶ ಅರ್ಜುನನಿಗೆ ಗೊತ್ತಾಗದಂತೆ ಪಾಂಡವರನ್ನು ಸಹಾಯಕ್ಕಾಗಿ ಕರೆಯುವುದು. ತಾವೊಬ್ಬರೇ ಯುದ್ಧ ಮಾಡಿ ಸುತ್ತುವರೆದಿರುವವರನ್ನು ಸೋಲಿಸುವಷ್ಟು ಸಮಯವಿರಲಿಲ್ಲ. ಯುಧಿಷ್ಠಿರನು ತಕ್ಷಣವೇ ಸಾತ್ಯಕಿಯನ್ನು ಕರೆದು ಅರ್ಜುನನ ಬಳಿ ಸಹಾಯಕ್ಕೆ ಹೋಗೆಂದು ಕಳುಹಿಸಿದನು. ಸಾತ್ಯಕಿಯು ಯುಧಿಷ್ಠಿರನನ್ನು ಬಿಟ್ಟು ಹೋಗಲಾರ, ಹೋಗದಿರಲಾರ. ಕೊನೆಗೆ ಹೋಗುವುದೆಂದು ನಿರ್ಧರಿಸಿ ಅವನನ್ನು ಭೀಮ ಮತ್ತು ಧೃಷ್ಟದ್ಯುಮ್ನರ ರಕ್ಷಣೆಗೆ ಬಿಟ್ಟು ಅವನ ಪಾದಧೂಳಿಯನ್ನು ಹಣೆಗೆ ಹಚ್ಚಿಕೊಂಡು ಪಾಂಚಜನ್ಯ ಧ್ವನಿ ಬಂದ ದಿಕ್ಕಿಗೆ ರಥವನ್ನು ಓಡಿಸಿದನು. ಅರ್ಜುನನು ಬೆಳಿಗ್ಗೆ ಹೋದ ದಾರಿಯಲ್ಲಿಯೇ ಸಾತ್ಯಕಿಯು ಶತ್ರು ಸೈನ್ಯವನ್ನು ಪ್ರವೇಶಿಸಿ ರಥವನ್ನೋಡಿಸಿದನು. ಸೈನ್ಯವು ಅವನೊಡನೆ ಘೋರವಾಗಿ ಯುದ್ಧ ಮಾಡುತ್ತಾ ಅವನ ಮುನ್ನಡೆಯನ್ನು ತಡೆಯಲೆತ್ನಿಸಿತು. ಆದರೆ ಸಾತ್ಯಕಿಯು ಬೇಗ ಬೇಗ ತನ್ನನ್ನೆದುರಿಸುತ್ತಿರುವವರನ್ನು ಕೊಲ್ಲುತ್ತಾ ಮುಂದೆ ಮುಂದೆ ನಡೆದನು. ದ್ರೋಣನು ಸಾತ್ಯಕಿ ಮಾಡುತ್ತಿರುವ ಧ್ವಂಸವನ್ನು ಕಂಡು ಬೇಗ ಬಂದು ಅವನನ್ನೆದುರಿಸಿದನು. ಸ್ವಲ್ಪ ಹೊತ್ತು ಇಬ್ಬರಿಗೂ ಯುದ್ಧವು ನಡೆಯಿತು. ಇಬ್ಬರಿಗೂ ಬಹು ಕೋಪ, ಯಾರೂ ಯಾರನ್ನೂ ಸೋಲಿಸಲಾರದ ಸನ್ನಿವೇಶ. ಅರ್ಜುನನ ಸಹಾಯಕ್ಕೆ ಸಾತ್ಯಕಿ ಹೋಗುವುದನ್ನು ತಡೆಯುವುದೇ ದ್ರೋಣನ ಉದ್ದೇಶವಾಗಿದ್ದಿತು. ಛೇಡಿಸುವಂತೆ ನಗುತ್ತಾ ದ್ರೋಣನು, ನಿನ್ನ ಗುರು ಅರ್ಜುನ ನಾನು ಎದುರಿಸಿದಾಗ ನನ್ನ ಎದುರು ಯುದ್ಧ ಮಾಡದೆ ಹೇಡಿಯಂತೆ ಹೊರಟು ಹೋದನು. ಸೋಲೊಪ್ಪಿಕೊಳ್ಳುವಂತೆ ರಥವನ್ನೇ ನನಗೆ ಪ್ರದಕ್ಷಿಣೆ ಮಾಡಿಸಿ ಓಡಿಸಿಕೊಂಡು ಹೋದನು. ನಾನೀಗ ನಿನ್ನನ್ನು ಹಾಗೆ ಹೋಗಲು ಬಿಡುವುದಿಲ್ಲ. ನನ್ನನ್ನು ಕೊಂದೇ ನೀನು ಮುಂದೆ ಹೋಗಬೇಕು ಎಂದನು. ಸುಲಭವಾಗಿ ದಾಟಿಕೊಂಡು ಹೋದ ಅರ್ಜುನನ ಜಾಣತನವನ್ನು ಕೇಳಿ ಸಾತ್ಯಕಿಗೆ ನಗು ಬಂದಿತು. ಸಾತ್ಯಕಿಯು ಶಿಷ್ಯನಿಗೆ ಗುರುವಿನ ಮಾರ್ಗವನ್ನು ಅನುಸರಿಸುವುದಕ್ಕಿಂತ ಹೆಚ್ಚಾದ ಶ್ರೇಯಸ್ಸು ಇನ್ನೇನಿದೆ? ಅವನ ಹಾಗೆ ಹೇಡಿತನ ಪ್ರದರ್ಶಿಸುವುದಕ್ಕೆ ನನಗೆ ಹೆಮ್ಮೆಯೇ ಎಂದು ಹೇಳುತ್ತಿರುವಂತೆಯೇ ರಥದಿಂದ ದ್ರೋಣನಿಗೆ ಪ್ರದಕ್ಷಿಣೆ ಮಾಡಿಸಿ ಓಡಿಸಿಕೊಂಡು ಹೋಗಿಯೇ ಬಿಟ್ಟನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.